Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಈ ನಡುವೆ ಬರ್ತಾ ಇರುವಂಥ ರೀಸೆಂಟ್ ಕಮೆಂಟ್ಸ್ ನೋಡ್ತಾ ಇದ್ದೀನಿ. ತುಂಬ ಜನ ಮಗುವಿನ ತೂಕ ಕಡಿಮೆ ಇದೆ, ಏನು ಮಾಡೋದು, ನಾವು ಹೇಗಿದ್ದರೆ ಮಗುವಿನ ತೂಕ ಬಂದು ಜಾಸ್ತಿ ಆಗುತ್ತೆ ಅನ್ನೋ ಥರ ಕೇಳ್ತಾರೆ. ಸೊ ನಾರ್ಮಲಾಗಿ ನೀವು ತಿನ್ನೋ ಫುಡ್ಡಿಂದನೇ ಬೇಬಿಯ ವೆಯ್ಟ್ ಬಂದು ಗೈನ್ ಆಗೋದು. ಸೊ ಅದನ್ನು ಫಸ್ಟು ಮನಸ್ಸಲ್ಲಿ ಇಟ್ಕೊಳ್ಳಿ. ಎಲ್ಲ ರೀತಿ ನಾನು ಫುಡ್ ತಿಂತೀನಿ, ಆದರೆ ವೆಯ್ಟ್ ಗೈನ್ ಆಗ್ತಾಯಿಲ್ಲ ಅಂದರೆ ಅದಕ್ಕೂ ನಾನು ಲಾಸ್ಟಲ್ಲಿ ರೀಸನ್ ಏನು ಅಂತ ಹೇಳ್ತೀನಿ. ಫಸ್ಟಾಗಿ ಬಂದು ನೀವು ತಿನ್ನಬೇಕಾಗಿರುವಂತಹ ಫುಡ್ಡು ಡೈರಿ ಪ್ರಾಡಕ್ಟ್ಸ್. ನಾನು ಬಂದು ಬಿಡಿಸಿ ಹೇಳ್ತಿಲ್ಲ, ಎಲ್ಲನೂ ಹಾಲು, ಮಜ್ಜಿಗೆ, ತುಪ್ಪ, ಬೆಣ್ಣೆ, ಚೀಸು ಇಂಥ ಐಟಮ್ಸನ್ನು ಮಾತ್ರ ಮಿಸ್ ಮಾಡಬೇಡಿ. ಆದಷ್ಟು ನಿಮ್ಮ ಬ್ರೇಕ್ಫಾಸ್ಟಲ್ಲಿ ಇದಿರಲಿ. ಆ್ಯಂಡ್ ನೆಕ್ಸ್ಟ್ ಬಂದು ಬಾಳೆಹಣ್ಣು. ಬಾಳೆಹಣ್ಣಲ್ಲಿ ಉತ್ತಮ ಪೌಷ್ಟಿಕಾಂಶ ಇದೆ. ಇದರಲ್ಲಿ ಜಾಸ್ತಿ ಮೆಗ್ನೀಷಿಯಮ್ ಇದೆ, ಪೊಟ್ಯಾಷಿಯಮ್ ಇದೆ, ಮತ್ತು ಒಂದು ಒಳ್ಳೆ ವೈಟಮಿನ್ ಸಿ ಇದೆ, ನ್ಯೂಟ್ರಿಷನ್ ಇರುವಂತಹ ಹಣ್ಣಿದು. ಸೊ ಹಾಗಾಗಿ ಏಲಕ್ಕಿ ಬಾಳೆಹಣ್ಣಾಗಲಿ ಇಲ್ಲಾಂದರೆ ಪಚ್ಚಬಾಳೆ ಆಗಲಿ ಆರಾಮಾಗಿ ತಿನ್ಬೋದು, ಏನು ತೊಂದರೆ ಇಲ್ಲ. ದಿವ್ಸಕ್ಕೊಂದು ಎರಡು ನಂಬರಷ್ಟು ಬಾಳೆಹಣ್ಣು ತಿನ್ನೋದ್ರಿಂದ ನಿಮ್ಮ ಮಗುವಿನ ವೆಯ್ಟ್ ಬಂದು ಹಾಗೇ ಗೇನ್ ಆಗುತ್ತೆ. ಖಂಡಿತವಾಗ್ಲೂ ತ್ರೀ ಮಂತಿಂದನೇ ಸ್ಟಾರ್ಟ್ ಮಾಡಿಬಿಡಿ. ನಾನು ಬಂದು ಈಗ ಸ್ಟಾರ್ಟ್ ಮಾಡ್ತೀನಿ ಒಂಬತ್ತು ತಿಂಗಳಲ್ಲಿ ಅನ್ನೋದಲ್ಲ, ತ್ರೀ ಮಂತಿಂದನೇ ಸ್ಟಾರ್ಟ್ ಮಾಡಬೇಕು. ಆಲ್ಮೋಸ್ಟ್ ಈಗ ಫಿಫ್ತ್ ಮಂತಲ್ಲಿ ನೋಡ್ತಿದ್ರು ಸ್ಟಾರ್ಟ್ ಮಾಡ್ಕೊಳ್ಳಿ. ಡೈಲಿ ಹಾಫ್ ಅವಕಾಡೋ ಡೈಲಿ ತೊಗೋಬೋದಾ, ಏನು ತೊಂದರೆ ಇಲ್ವಂದರೆ ಖಂಡಿತವಾಗ್ಲೂ ತೊಂದರೆ ಇಲ್ಲ. ಡೈಲಿ ಹಾಫ್ ತೊಗೊಳ್ಳಿ, ಒಂದೆಲ್ಲ ಬೇಡ, ದಿನ ಅರ್ಧ ಅರ್ಧ ಹಣ್ಣು. ಇದನ್ನು ನೀವು ಸ್ಮೂದಿ ಮಾಡ್ಕೊಂಡು ತಗೊಳ್ಳಿ. ವೈಟ್ ಸಕ್ಕರೆ ಬದಲು ನಾಟಿ ಸಕ್ಕರೆ ಹಾಕಿ ಇದನ್ನು ಒಂದು ಸ್ವಲ್ಪ ಹಾಲು ಹಾಕಿ ರುಬ್ಬಿಟ್ಟು ಬೆಳಗ್ಗೆ ಬ್ರೇಕ್ಫಾಸ್ಟ್ ಜೊತೆಗೆ ತೊಗೊಂಡ್ರಿ ಅಂದರೆ ಒಂದು ಒಳ್ಳೆಯ ಫೀಲಿಂಗ್ ಇರುತ್ತೆ ನಿಮಗೆ. ಬಂದು ಜಂಕ್ ಫುಡ್ಸ್ನ ತಿನ್ನೋದನ್ನು ಅವಾಯ್ಡ್ ಮಾಡಿ ಆದಷ್ಟು ಈ ಥರ ಫ್ರೂಟ್ಸ್ ಕಡೆಗೆ ಹೋದಾಗ ಇದು ಖಂಡಿತವಾಗ್ಲೂ ನಿಮ್ಮ ಮಗುವಿನ ವೆಯ್ಟನ್ನು ಗೈನ್ ಮಾಡುತ್ತೆ ಮತ್ತು ಸ್ಕಿನ್ ಕೂಡ ಚೆನ್ನಾಗಿರುತ್ತೆ ಅವಕಾಡೋದಿಂದ ಅವಕಾಡೋ ತಗೊ ತಗೊಳ್ಳೋದ್ರಿಂದ. ನೆಕ್ಸ್ಟು ಡೈಲಿ ಒಂದು ಆರೆಂಜ್ ಆದರೂ, ಕನಿಷ್ಠ ಒಂದಾದರೂ ಆರೆಂಜ್ ತಗೊಳ್ಳಿ. ಸೊ ಇದು ನಿಮ್ಮ ಮಗುವಿನ ವೆಯ್ಟ್ ಇನ್ಕ್ರೀಸ್ ಮಾಡೋದ್ರ ಜೊತೆಗೆ ನೀವು ತಿನ್ನುವಂತಹ ಫುಡ್ಡಲ್ಲಿರುವಂತಹ ಐರನ್ ಕಂಟೆಂಟ್ ಚೆನ್ನಾಗಿ ಅಬ್ಸಾರ್ಬ್ ಆಗೋ ಥರ ಇದು ಹೆಲ್ಪ್ ಮಾಡುತ್ತೆ. ಸೊ ನೀವೇನು ಊಟ ಮಾಡ್ತೀರಾ ಅದರಲ್ಲಿರುವಂಥ ಐರನ್ ಕಂಟೆಂಟು, ಅದರಲ್ಲಿರುವಂಥ ನ್ಯೂಟ್ರಿಷನ್ ವ್ಯಾಲ್ಯೂ ಬಂದು ಕಂಪ್ಲೀಟಾಗಿ ನಿಮಗೂ ನಿಮ್ಮ ಮಗುಗೂ ಸೇರೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಪ್ಲಾಸೆಂಟಾದಲ್ಲಿ ಹೊಸ ಹೊಸ ಬ್ಲಡ್ ಸೆಲ್ಸ್ ಉತ್ಪತ್ತಿ ಮಾಡೋದ್ರ ಜೊತೆಗೆ ಪ್ಲಾಸೆಂಟ ಆರೋಗ್ಯವನ್ನು ಇದು ನೋಡ್ಕೊಳ್ಳುತ್ತೆ. ಪ್ಲಾಸೆಂಟ ಅಂದರೆ ಮಗು ಜೊತೆ ಆರ್ಗನ್ ಇರುತ್ತಲ್ಲ, ಒಂದು ಟೆಂಪ್ರವರಿ ಆರ್ಗನ್, ಅದೇನೇ ಬೇಬಿಗೆ ನ್ಯೂಟ್ರಿಷನ್ ಕೊಡೋದು ನಿಮ್ಮ ಹತ್ರ ತೊಗೊಂಡು. ಸೊ ಅದಕ್ಕೋಸ್ಕರ ಅದರ ಹೆಲ್ತನ್ನು ಇದು ಕಾಪಾಡುತ್ತೆ. ಸೊ ಹಾಗಾಗಿ ದಿನ ಒಂದೊಂದು ತಗೊಳ್ಳಿ. ನೆಕ್ಸ್ಟ್ ಬಂದು ಉದ್ದಿನಬೇಳೆ. ಉದ್ದಿನಬೇಳೆ ಆದಷ್ಟು ಕರಿ ಉದ್ದಿನಬೇಳೆ ಫೈಬರ್ ಜಾಸ್ತಿ ಇರುತ್ತೆ, ಇದನ್ನೇ ಪ್ರಿಫರ್ ಮಾಡ್ತೀನಿ ನಾನು. ಸೊ ಇದನ್ನು ತೊಗೊಂಡು ಆದಷ್ಟು ಇದನ್ನು ಹುರಿದು ಲೈಟಾಗಿ ಘಮ ಘಮ ಅನ್ನೋ ಥರ ಹುರಿದು ಒಂದು ಅಕ್ಕಿ ಒಂದು ಸ್ವಲ್ಪ, ಸೊ ಇದು ಬಂದು ನಾಲ್ಕು ಭಾಗ ಹಾಕ್ತೀರಂದರೆ ಒಂದು ಭಾಗ ಅಕ್ಕಿ ಹಾಕಿ ಅದನ್ನು ಹುರಿದು ಒಂದು ಎರಡು ಏಲಕ್ಕಿ ಹಾಕಿ ಅದನ್ನು ನೀವು ಇದ್ರ ಜೊತೆಗೆ ಮಿಕ್ಸ್ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಬಿಟ್ಟು ಆಗಾಗ ಒಂದೊಂದು ಲೋಟ ಗಂಜಿ ಮಾಡ್ಕೊಂಡು ಕುಡೀರಿ. ಒಂದೆರಡು ಸ್ಪೂನ್ ಪೌಡ್ರ್ ಹಾಕಿ ಆಗಾಗ ಸಂಜೆ ಹೊತ್ತು ತುಂಬ ಒಳ್ಳೆಯದು. ವಾರಕ್ಕೊಂದು ಮೂರು ಸಲ ತೊಗೊಳ್ಳಿ. ವೆಯ್ಟ್ ಗೇನ್ ತುಂಬ ಚೆನ್ನಾಗಿ ಇಕ್ಕತ್ತೆ. ಬೇಬಿ ವೆಯ್ಟ್ ಗೇನ್ ಮಾತ್ರ ಅಲ್ಲ, ನಿಮಗೆ ಸೊಂಟ ನೋವು ಅಂಥವೆಲ್ಲ ಕಮ್ಮಿ ಆಗುತ್ತೆ. ನೆಕ್ಸ್ಟ್ ಬಂದು ಹೆಸರು ಕಾಳು. ಹೆಸರು ಕಾಳು ಪ್ರೋಟೀನ್ ಜಾಸ್ತಿ ಇರುತ್ತೆ. ಸೊ ಬೇಬಿಗೆ ವೆಯ್ಟ್ ಗೇನ್ಗೆ ಪ್ರೋಟೀನ್ ತುಂಬ ಮುಖ್ಯ. ಹಾಗಾಗಿ ನೀವು ಬಂದು ಒಂದು ಒಳ್ಳೆಯ ಬೇಬಿಗೆ ಪ್ರೋಟೀನ್ ಇರಬೇಕು, ಮಸಲ್ಸ್ ಚೆನ್ನಾಗಿ ಇಂಪ್ರೂವ್ ಆಗಬೇಕು, ಬೇಬಿಗೆ ಒಂದು ಒಳ್ಳೆಯ ಒಂದು ಎನರ್ಜಿ ಲೆವೆಲೆಲ್ಲ ಚೆನ್ನಾಗಿರಬೇಕು, ಹುಟ್ಟಿದ ಮೇಲೆ ಕೂಡ ಬೇಬಿ ಆರೋಗ್ಯ ಹೇಗಿರಬೇಕು, ಇಂಥದಕ್ಕೆಲ್ಲ ಮೇಯ್ನಾಗಿ ಕಾಳುಗಳು ತುಂಬ ಹೆಲ್ಪ್ ಮಾಡ್ತವೆ. ಹಾಗಾಗಿ ಆದಷ್ಟು ಹೆಸರು ಕಾಳು ಹೆಸರು ಕಾಳನ್ನ ನೆನೆಸಿ ಪಲ್ಯ ಇಲ್ಲಾಂದರೆ ಹೂರ್ಣ ಮಾಡ್ಕೊಳ್ಳೋದು, ಬೆಲ್ಲ ಹಾಕಿ ಎಲ್ಲ ತುಂಬ ಒಳ್ಳೆಯದು. ಇದನ್ನು ತಗೊಳ್ಳಿ, ಫೈಬರ್ ಕಂಟೆಂಟ್ ಜಾಸ್ತಿ, ಜೊತೆಗೆ ಮಗುವಿನ ವೆಯ್ಟ್ ಬಂದು ಇನ್ಕ್ರೀಸ್ ಆಗುತ್ತೆ. ಜೊತೆಗೆ ನಟ್ಸು, ನಾನು ನಟ್ಸ್ ಅಂತ ಬಂದರೆ ಎಲ್ಲನೂ ಇನ್ಕ್ಲೂಡ್ ಮಾಡ್ತಿದ್ದೀನಿ. ಸೂರ್ಯಕಾಂತಿ ಬೀಜ ಇರ್ಬೋದು, ಇಲ್ಲ ಕುಂಬಳಕಾಯಿ ಬೀಜ ಇರ್ಬೋದು. ಕುಂಬಳಕಾಯಿ ಬೀಜದಲ್ಲಿ ಮೆಗ್ನೀಷಿಯಮ್, ಕಾಪರ್ ಜಾಸ್ತಿ. ಸೊ ಇದು ಬಂದು ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಆಗುತ್ತೆ. ಸೊ ಡೈಲಿ ಒಂದು ಒಂದು ಕೈ ಹಿಡಿಯಷ್ಟು ಕುಂಬಳಕಾಯಿ ಬೀಜವನ್ನು ತಗೊಳ್ಳಿ. ಸಾಲ್ಟೆಡ್ಡು ಬರುತ್ತೆ, ಇಲ್ಲ ನಾರ್ಮಲು ಬರುತ್ತೆ, ಹುರಿದು ಕೂಡ ನೀವು ತಿನ್ಬೋದು. ನೆಕ್ಸ್ಟ್ ಬಂದು ಒಣದ್ರಾಕ್ಷಿ. ಒಣದ್ರಾಕ್ಷಿ ತೊಗೋಬೋದಾ ಅಂತ ತುಂಬ ಜನ ಕೇಳ್ತೀರ ನನ್ನ. ಖಂಡಿತವಾಗ್ಲೂ ತೊಗೋಬೋದು. ಇದಕ್ಕೆ ನಾನು ಪರ್ಫೆಕ್ಟಾಗಿ ಒಂದು ವೀಡಿಯೋನೇ ಹಾಕಿದ್ದೆ ಸಪ್ರೇಟಾಗಿ. ತುಂಬ ಜನರಿಗೆ ಅದು ಗೊತ್ತಿಲ್ವೇನೋ, ಅದಕ್ಕೋಸ್ಕರ ಕೇಳ್ತಾರೆ. ಆರಾಮಾಗಿ ತೊಗೊಳ್ಳಿ, ಕಪ್ಪಾಗಲಿ ತೊಗೊಳ್ಳಿ, ಇಲ್ಲ ಗೋಲ್ಡನ್ ಕಲರ್ ಆಗಲಿ ತೊಗೊಳ್ಳಿ, ಒಳ್ಳೆಯದು. ಡೇಟ್ಸ್ ಕೂಡ ಅಷ್ಟೇ, ದಿನಕ್ಕೆ ಒಂದು ಐದಾರು ಡೇಟನ್ನು ತೊಗೊಳ್ಳೇಬೇಕು. ಅದು ಏಯ್ಟ್ ಮಂತ್ ಆಗ್ತಿದ್ದ ಹಾಗೆ nine seven month eight month ಆಗ್ತಿದ್ದ ಹಾಗೆ ಏಳೆಂಟು ನಂಬರ್ ತೊಗೋಬೇಕು. ಇದು ನಾರ್ಮಲ್ ಡೆಲಿವರಿ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ತಗೊಳ್ಳಿ. ಸರ್ವಿಕ್ಸನ್ನು ಲೂಸ್ ಮಾಡುತ್ತೆ ಇದು. ಸೊ ಅದು ತುಂಬ ಒಳ್ಳೆಯ ವಿಷಯ ಅಲ್ವಾ. ಸೊ ಹಾಗೆ ಬಂದು ನಿಮಗೆ ಹಸೆ ಕಡಲೆ ಬೀಜ ತುಂಬಾ ವರ್ಕ್ ಆಗುತ್ತೆ. ಹಸೆ ಕಡಲೆ ಬೀಜ ಬಂದು ನಿಮಗೆ ಒಂದು ಗುಡ್ ಫ್ಯಾಟ್ ಇರೋದ್ರಿಂದ ಇದು ಬಾದಾಮಿ ಬೀಜದಲ್ಲಿ ಏನಿರುತ್ತೋ ಅದೇ ಅಂಶಗಳು ಇದರಲ್ಲೂ ಇರುತ್ತೆ. ಹಾಗಾಗಿ ಇದು ಬಂದು ನಿಮ್ಮ ಮಗುವಿನ ತೂಕನ ಹೆಚ್ಚು ಮಾಡೋದಕ್ಕೆ ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಆಗಿರುತ್ತೆ. ಇದನ್ನು ನೋಡ್ಕೊಳ್ಳಿ. ಹಾಗೆ ಬಂದು ಗೋಡಂಬಿ ಹುರಿದು ತಗೊಳ್ಳಿ, ರೋಸ್ಟ್ ಮಾಡ್ಕೊಂಡು ತಿನ್ನಿ, ತುಂಬ ಒಳ್ಳೆಯದು, ಡಿಲಿಷಿಯಸ್ ಆಗಿರುತ್ತೆ. ಜೊತೆಗೆ ಪ್ರೋಟೀನ್ ಕೊಡುತ್ತೆ ನಿಮಗೆ, ಕ್ಯಾಲ್ಶಿಯಂ ಕೊಡುತ್ತೆ, ಮಗುವಿನ ವೆಯ್ಟನ್ನು ಗೈನ್ ಮಾಡುತ್ತೆ. ಸೊ ನೀವು ತಿಂತಾ ಇರೋ, ನಾನು ಹೇಳ್ತಾ ಇರೋ ಈ ಫುಡ್ಡೆಲ್ಲ ಬೇಬಿಗೆ ಮಾತ್ರ ಅಲ್ಲ, ನಿಮಗೂ ಕೂಡ ಹೇರಳವಾದಂಥ ಬೆನಿಫಿಟ್ಸು. ಜೊತೆಗೆ ಸೊಂಟ ನೋವು, ಕಾಲು ನೋವು ಇಂಥವೆಲ್ಲ ಕಮ್ಮಿ ಆಗುತ್ತೆ. ಪ್ರೆಗ್ನೆನ್ಸಿ ಆಫ್ಟರ್ ಅಂದರೆ ಪ್ರೋ ನಿಮಗೆ ಬೇಬಿ ಆದಮೇಲೆ ಪೋಸ್ಟ್ ಪ್ರೆಗ್ನೆನ್ಸಿಲಿ ಆಗುವಂಥ ಸುಸ್ತು ಕೂಡ ಕಡಿಮೆ ಆಗುತ್ತೆ. ನೀವು ಪ್ರೆಗ್ನೆನ್ಸಿಲಿ ಏನು ಊಟ ತಿಂದಿರ್ತೀರೋ ಅದು. ಸೊ ಬಾದಾಮಿ ಬೀಜ ದಿವಸಕ್ಕೆ ನಾಲ್ಕೈದು ನಂಬರಷ್ಟು ರಾತ್ರಿ ನೆನೆಸಿ ಬೆಳಗ್ಗೆ ಸಿಪ್ಪೆ ಸುಳಿದು ತಿನ್ನಿ, ಇನ್ನೂ ಒಳ್ಳೆಯದು. ಆ್ಯಂಡ್ ನೆಕ್ಸ್ಟ್ ಬಂದು ಮೊಳಕೆ ಕಾಳು, ಯಾವ ಕಾಳನ್ನೇ ಆಗಿರಲಿ, ಕಡಲೆಕಾಳು ಇಲ್ಲಾಂದರೆ ಹೆಸ್ರು ಕಾಳು, ಹುರುಳಿಕಾಳು, ಇದನ್ನೆಲ್ಲ ನೆನೆಸಿ ಮೊಳಕೆ ಮಾಡಿ ಅದರಲ್ಲಿ ಒಂದು ಒಳ್ಳೆ ಸಾಂಬಾರು ಮಾಡಿಕೊಂಡು ಇಲ್ಲ ಚೆನ್ನಾಗಿ ಕುಕ್ ಮಾಡಿ ಸ್ಯಾಲೆಡ್ ರೂಪದಲ್ಲಿ ತಿನ್ನಿ. ಹಸೇದು ಯಾವುದಕ್ಕೂ ತಿನ್ನಬೇಡಿ, ಇದ್ರಲ್ಲಿ ಸಾಲ್ಮೊನೆಲ್ಲ ಬ್ಯಾಕ್ಟೀರಿಯಾ ಇರುತ್ತೆ, ಹಸೇದು ಬೇಡ. ನೆಕ್ಸ್ಟ್ ಬಂದು ಒಂದು ಕಪ್ಪಷ್ಟು ಮೊಸರು ಕಂಪಲ್ಸರಿ. ಹಾಲು ಕುಡಿತೀರೋ ಇಲ್ವೋ, ಚೀಸ್ ತಿಂತೀರೋ ಇಲ್ವೋ, ದಿನಾ ಎಲ್ಲರಿಗೂ ಚೀಸ್ ಸಿಗಲ್ಲ, ದಿನಾ ಎಲ್ಲರಿಗೂ ಬೆಣ್ಣೆ ಸಿಗಲ್ಲ, ಆದರೆ ಮೊಸರು ಸಿಗುತ್ತೆ ತಾನೇ. ಹತ್ತು ರೂಪಾಯಿ ಪ್ಯಾಕೆಟ್ ಅಷ್ಟು ಮೊಸರು ಏನಿರತ್ತೆ, ಒಂದು ನೂರೈವತ್ತು ಎಮ್ ಎಲ್ ಇರುತ್ತಾ? ಅದನ್ನು ತಂದು ನೀಟಾಗಿ ಒಂದು ಬಟ್ಲಿಗೆ ಹಾಕ್ಕೊಂಡು ಒಂಚೂರು ಉಪ್ಪು ಸೇರಿಸ್ಬಿಟ್ಟು ದಿನಾ ಕುತ್ಕೊಂಡು ಸ್ವಲ್ಪ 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 ತಿಂತಾ ಬನ್ನಿ. ಇದು ನಿಮ್ಮ ಮಗುವಿನ ವೆಯ್ಟ್ ಗೇನ್ ಮಾಡೋದ್ರ ಜೊತೆಗೆ ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ. ಮೊಸರು ಗಟ್ಸ್ ಪವರ್ ಇಂಪ್ರೂವ್ ಮಾಡೋದ್ರಲ್ಲಿ ನಂಬರ್ ಒನ್ನು. ನಿಮಗೆ ಹೆಲ್ತ್ ಚೆನ್ನಾಗಿರೋದ್ರ ಜೊತೆಗೆ ಆರೋಗ್ಯ, ಜೀರ್ಣಕ್ರಿಯೆ ಸೂಪರ್ಬಾಗಿರುತ್ತೆ. ನೆಕ್ಸ್ಟ್ ಬಂದು ಮೊಟ್ಟೆ ಮೊಟ್ಟೆಯಿಂದ ನಿಮಗೇನು ಬೆನಿಫಿಟ್ ಅಂತಂದರೆ ಇದು ಹೇರಳವಾದಂಥ ಪ್ರೋಟೀನ್, ನ್ಯೂಟ್ರಿಷನ್ ಪ್ಯಾಕ್ ಆಗಿರುವಂತಹ ಒಂದು ವಿಷಯ. ಸೊ ಇದು ಡೈಲಿ ಕುಕ್ ಮಾಡಿ ತಿನ್ನಿ. ಆದಷ್ಟು ನಾನು ಪ್ರಿಫರ್ ಮಾಡೋದು ಬಂದು ಕುಕ್ ಬಾಯ್ಲ್ಡ್ ಎಗ್ಸ್ ಮಾತ್ರನೇ. ಯಾಕಂದರೆ ಇದರಲ್ಲಿ ಬ್ಯಾಕ್ಟೀರಿಯಾ ಕಂಟೆಂಟ್ ಖಂಡಿತವಾಗ್ಲೂ ಇರುತ್ತೆ. ನೀವು ಹಾಫ್ ಬಾಯ್ಲ್ ಹಾಕೊಳ್ಳೋವಾಗಲೋ ಸರಿಯಾಗಿ ಕುಕ್ ಮಾಡಿಲ್ಲ ಅಂದಾಗಲೋ ಅದರದ್ದು ಬಂದು ನಿಮಗೆ ಹೊಟ್ಟೆಗೆ ತೊಂದರೆ ಕೊಡುತ್ತೆ. ಹಾಗಾಗಿ ಚೆನ್ನಾಗಿ ಕುಕ್ ಮಾಡಿ ಬೆಳಗ್ಗೆ ಒಂದು ಮೊಟ್ಟೆ, ಸಂಜೆ ಒಂದು ಮೊಟ್ಟೆ ತಿನ್ಬೋದು, ಏನು ತೊಂದರೆ ಇಲ್ಲ. ಹಾಗೆ ಬಂದು ಸ್ವೀಟ್ ಪೊಟ್ಯಾಟೋಸು. ಸ್ವೀಟ್ ಪೊಟ್ಯಾಟೋಸ್ ಅಂತ ಬಂದಾಗ ಸಿಹಿ ಗೆಣಸು. ಸೊ ಈ ಗೆಣಸು ಮಗುವಿನ ತೂಕ ಇಂಪ್ರೂವ್ ಮಾಡೋದ್ರಲ್ಲಿ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಒಂದು ಒಳ್ಳೆಯ ನ್ಯೂಟ್ರಿಷನ್ ಇರುತ್ತೆ. ಸೊ ನೀವು ತೂಕ ಜಾಸ್ತಿ ಆಗ್ಬಿಡ್ತೀರಾ ಅಂತ ಭಯ ಪಡಬೇಡಿ. ನೀವು ಬಂದು ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ ಎಂಟರಿಂದ ಹತ್ತು ಹನ್ನೆರಡು ಕೆ ಜಿ ಜಾಸ್ತಿ ಆಗಲೇಬೇಕು. ಇದು ಬಂದು ಪ್ರೆಗ್ನೆನ್ಸಿಯಲ್ಲಿ ಹೆಲ್ದಿನೇ. ಸೊ ನೀವು ಒಂಚೂರು ಜಾಸ್ತಿ ಆದ್ರೂ ಆಫ್ಟರ್ ಪ್ರೆಗ್ನೆನ್ಸಿ ಬಂದು ನೀವು ಬೇಬಿಗೆ ಫೀಡ್ ಮಾಡ್ತಾ ಮಾಡ್ತಾ ಕಮ್ಮಿ ಆಗ್ತೀರಾ. ನಿಮ್ಮ ತೂಕ ನೆನೆಸ್ಕೊಂಡು ನಿಮ್ಮ ಮಗುವಿನ ತೂಕವನ್ನು ಬಂದು ನೆಗ್ಲೆಕ್ಟ್ ಮಾಡಬೇಡಿ, ಓಕೆ. ಇದನ್ನೆಲ್ಲ ತೊಗೊಂಡ್ರೆ ಖಂಡಿತವಾಗ್ಲೂ ತೂಕ ಜಾಸ್ತಿ ಆಗುತ್ತೆ ಮಗು. ಮತ್ತು ಬಂದು ದಿವಸಕ್ಕೆ ಒಂದು ಎರಡು ಇಲ್ಲ ಒಂದು ನಾಲ್ಕು ನಂಬರಷ್ಟು ವಾಲ್ನಟ್ಸು. ಸೊ ಅದು ನೋಡಿದ್ರೇ ಗೊತ್ತಿರುತ್ತೆ ನಿಮಗೆ, ಬ್ರೈನ್ ಶೇಪಲ್ಲಿರುತ್ತೆ. ಬೇಬಿಯ ಬ್ರೈನ್ ಡೆವಲಪ್ಮೆಂಟ್ ಇಂಪ್ರೂವ್ ಜೊತೆಗೆ ನಿಮಗೆ ಒಂದು ಒಳ್ಳೆ ಇಮ್ಯುನಿಟಿ ಪವರ್ ಬಂದು ಚೆನ್ನಾಗಿ ಗೈನ್ ಆಗುತ್ತೆ. So daily compulsory two to four ವಾಲ್ನಟ್ಸ್ನ ಬಂದು ನಿಮ್ಮ ಒಂದು ನಟ್ಸ್ ಶೇಕ್ ಮಾಡ್ಕೊಳ್ತೀರಲ್ಲ, ಅದರಲ್ಲಿ ಬೇಕಾದರೂ ಸೇರ್ಕೋಬೋದು, ಸೇರಿಸ್ಕೋಬೋದು, ಇಲ್ಲ ಹಾಗೆ ತಿನ್ಬೋದು. ವೀಟ್ ಬ್ರೆಡ್ಡೇ ನಾನು ಹೇಳ್ತೀನಿ, ಯಾಕಂದರೆ ಮೈದಾ ಬೇಡ. ವೀಟ್ ಬ್ರೆಡ್ಡು ಟೇಸ್ಟ್ ಕಮ್ಮಿ ಇದ್ದರೂ ಕೂಡ ನಿಮಗೆ ಹೆಲ್ತ್ ಜಾಸ್ತಿ. ಸೊ ಇದನ್ನೇ ನೀವು ಆದಷ್ಟು ಬೇಕ್ರಿಗಳಲ್ಲಿ ಕೇಳಿ ತಗೊಳ್ಳಿ, ಎಲ್ಲಿ ಸಿಗುತ್ತೋ ನೋಡಿ ತಗೊಳ್ಳಿ. ಇಲ್ಲ ಸಿಗಲಿಲ್ವಾ ತಿನ್ನೋಕ್ಕೆ ಹೋಗಬೇಡಿ ಮೈದಾದು, ಆದಷ್ಟು ಚಪಾತಿ ರೂಪದಲ್ಲೇ ಗೋಧಿ ತೊಗೋಬೋದು. ಮತ್ತು ಬಂದು ನಾನ್ ವೆಜ್ ಅಂತೂ ತುಂಬಾ ಇಂಪಾರ್ಟೆಂಟು. ಫಿಶ್ ಆಗಲಿ, ಇಲ್ಲ ಮಟನ್ ಆಗಲಿ, ಚಿಕನ್ ಆಗಲಿ, ಫ್ರಾನ್ಸ್ ಆಗಲಿ, ಏಡಿಕಾಯಿ ಆಗಲಿ, ಯಾವುದನ್ನ ಆಗಿರಲಿ, ಒಟ್ಟಿನಲ್ಲಿ ದಿವ್ ವಾರದಲ್ಲಿ ಒಂದು ಎರಡು ಮೂರು ಸಲ ಆದರೂ ನಾನ್ ವೆಜ್ ಸೇರಿಸ್ಕೊಂಬಿಡಿ. ಇದು ಬಂದು ನಿಮ್ಮ ಹೆಲ್ತನ್ನು ಕಾಪಾಡೋದ್ರ ಜೊತೆಗೆ ನಿಮ್ಮ ಮಗುವಿನ ವೆಯ್ಟನ್ನು ಚೆನ್ನಾಗಿ ಗೇನ್ ಮಾಡುತ್ತೆ. ಪೌಲ್ಟ್ರಿ ಐಟಮ್ಸ್ ಅಂತೂ ಬೇಬಿಯ ವೆಯ್ಟ್ ಸಖತ್ತಾಗಿ ಗೇನ್ ಮಾಡುತ್ತೆ. ಸೊ ಕಂಪಲ್ಸರಿ ನಾನು ಹೇಳಿರುವಂಥ ಎಲ್ಲ ಫುಡ್ಡನ್ನು ತಿಂದರೆ ನಿಮ್ಮ ಮಗುವಿನ ತೂಕ ದೊಡ್ಡದಾಗೋದು ನಿಮ್ಮ ಬೇಬಿ ನಿಮ್ಮ ಬೇಬಿ ಬೆಳೀತಿರೋ ಬೆಲ್ಲಿ ದೊಡ್ಡದಾಗೋದ್ರಲ್ಲೇ ಗೊತ್ತಾಗ್ಬಿಡುತ್ತೆ. ಸ್ಕ್ಯಾನಿಂಗಲ್ಲಿ, ಪ್ರೀವಿಯಸ್ ಸ್ಕ್ಯಾನಿಂಗಲ್ಲಿ ಏನಿರುತ್ತೋ ನೆಕ್ಸ್ಟ್ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋಕೆ ಹೋಗೋವಾಗಲೇ ನೀವು ಸ್ಕ್ಯಾನಿಂಗ್ ಮಾಡಿಸ್ಕೊಳ್ದೇ ನಿಮ್ಮ ಬೇಬಿ ಗ್ರೋತ್ ಆಗಿರೋದು ನಿಮ್ಗೆ ಅದು ಅಷ್ಟು ಚೆನ್ನಾಗಿ ಫೀಲ್ ಆಗುತ್ತೆ. ಯಾಕಂದರೆ ಹೊಟ್ಟೆ ದಪ್ಪ ಆಗಿರುತ್ತಲ್ವ ಚೆನ್ನಾಗಿ. ಹಾಗಾಗಿ ಮತ್ತು ಡೈಲಿ ಕಂಪಲ್ಸರಿ ನಿದ್ದೆ, ಎಂಟು ಅವರ್ ನಿದ್ದೆ ತುಂಬ ಮುಖ್ಯ. ತುಂಬ ಜನ ಊಟ ಚೆನ್ನಾಗಿ ಮಾಡ್ತೀರಾ, ಆದರೆ ನಿದ್ದೆ ಚೆನ್ನಾಗಿ ಮಾಡಲ್ಲ, ಹ್ಯಾಪಿಯಾಗಿರಲ್ಲ. ಸೊ ಅದೇನೇ ಮೇಯ್ನು ಬೇಬಿಗೆ ವೆಯ್ಟ್ ಗೇನ್ ಆಗದೆ ಇರೋದಕ್ಕೆ. ಸೊ ಚೆನ್ನಾಗಿ ಹ್ಯಾಪಿಯಾಗಿರಿ, ನೆಗ್ಲೆಕ್ಟ್ ಮಾಡಿ ನೆಗೆಟಿವ್ ವಿಷಯಗಳನ್ನ. ಆದಷ್ಟು ನಿಮ್ಮ ಪ್ರೀತಿ ಪಾತ್ರ ಜೊತೆಗೆ ಖುಷಿ ಖುಷಿಯಾಗಿರಿ. ಖಂಡಿತವಾಗ್ಲೂ ನಿಮ್ಮ ಮಗುವಿನ ತೂಕ ಜೊತೆ ಜಾಸ್ತಿ ಆಗೋದ್ರ ಜೊತೆಗೆ ಬ್ರೈನ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿರುತ್ತೆ. ನೀವೆಷ್ಟು ಪಾಸಿಟಿವ್ ಆಗಿರ್ತೀರೋ ಬೇಬಿಯ ಒಂದು ಗ್ರೋತ್ ಕೂಡ ಅಷ್ಟೇ ಪಾಸಿಟಿವ್ ರಿಸಲ್ಟನ್ನು ಕೊಡುತ್ತೆ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ವೆಯ್ಟ್ ಗೇನ್ ಆಗಬೇಕು ಅಂತ ಅಂದ್ಕೊಂಡಿರೋ ಗರ್ಭಿಣಿ ಸ್ತ್ರೀಯರಿಗೆ ಈ ವಿಡಿಯೋ ತುಂಬ ಚೆನ್ನಾಗಿ ಇರುತ್ತೆ. Take care, bye.